ಎಲ್ಲಿವರೆಗೆ ನಮ್ಮನೆ ಸುಡೋದಿಲ್ವೋ ಅಲ್ಲಿವರೆಗೆ ಎಲ್ಲರೂ ಕೂಡ ಒಳ್ಳೆಯವರಾಗೆ ಕಾಣಿಸ್ತಾ ಇರ್ತಾರೆ. ಯಾವತ್ತು ನಮ್ಮನೆ ಸುಡುತ್ತೋ ಅವಾಗ ಹಣೆ ಬರ ಗೊತ್ತಾಗುತ್ತೆ. ಸ್ಥಾನೀಯರ ಸಹಕಾರ ಇಲ್ಲದೆ, ಪೂಜ್ಯ ಸ್ವಾಮೀಜಿಗಳಿಗೆ ನಾನು ಹೇಳ್ತಾ ಇದ್ದೆ ಅಂತಾರೆ, ಸ್ಥಾನೀಯರ ಸಹಕಾರ ಇಲ್ಲದೆ ಈ ತರದ ಘಟನೆಗಳು ನಡೆಯಕ್ಕೆ ಸಾಧ್ಯವೇ ಇಲ್ಲ. It is just impossible. ಸ್ಥಾನೀಯರ ಸಹಕಾರ ಇಲ್ಲದೆ, ಸ್ಥಾನೀಯರ ಸಂಪೂರ್ಣವಾಗಿರ್ತಕ್ಕಂಥ ಸಮ ಸಹಕಾರ ಜೊತೆಗೆ ಪಾಕಿಸ್ತಾನದಿಂದ ಬಂದಿರತಕ್ಕಂಥ ಭಯೋತ್ಪಾದಕರು, ಸ್ಥಾನೀಯವಾಗಿರ್ತಕ್ಕಂಥ ಭಯೋತ್ಪಾದಕರು ಹಿಂದೂ ಅನ್ನುವ ಕಾರಣಕ್ಕೆ ಇಪ್ಪತ್ತಾರು ಜನ ಪುರುಷರನ್ನ ಹಲ್ಲೆ ಹತ್ಯೆ ಮಾಡ್ತಾರೆ. ಇವತ್ತು ರಾಮನ ಹೆಸರಿನಲ್ಲಿ ಶೋಭಾಯಾತ್ರೆಗೆ ಪಾಲ್ಗೊಳ್ಳಿಕ್ಕೆ ಬಂದಿರತಕ್ಕಂಥ ಎಲ್ಲರೂ ಕೂಡ ನಾವು ಎಲ್ಲ ರಾಮ ಭಕ್ತರು, ಎಲ್ಲ ಬಜರಂಗದಳಿಯ ಭಕ್ತರು ಇದನ್ನ ನೆನ್ಪಿಟ್ಕೊಳ್ಬೇಕು. ಅಲ್ಲಿ ಕೇವಲ ಇಪ್ಪತ್ತಾರು ಭಾರತೀಯರ ಹತ್ಯೆ ಆಗ್ಲಿಲ್ಲ, ನಾವು ನೆನ್ಪಿಟ್ಕೊಳ್ಬೇಕು. ಅಲ್ಲಿ ಇಪ್ಪತ್ತಾರು ನಮ್ಮ ಕೆಲವು ನಾಚಿಕೆಗೆಟ್ಟ ನಮ್ಮ ರಾಜಕಾರಣಿಗಳಿದ್ದಾರೆ, Karnataka ದ್ದು ಸೇರಿಸಿ ಟ್ವೀಟ್ ಮಾಡ್ತಾರೆ ಟೂರಿಸ್ಟ್ಗಳ ಹತ್ಯೆ ಆಯಿತು ಅಂತ. ಟೂರಿಸ್ಟ್ಗಳ ಹತ್ಯೆ ಆಗಿದ್ರೆ ಅಲ್ಲೇ ಮಾಡಬೇಕು ಅಂತಿಲ್ಲ, ಎಲ್ಲಿ ಬೇಕಾದ್ರೂ ಮಾಡ್ಬೋದಾ. ಕೇವಲ ಇಪ್ಪತ್ತಾರು ಭಾರತೀಯರ ಹತ್ಯೆ ಆಗಲಿಲ್ಲ, ಇಪ್ಪತ್ತಾರು ಜನ ಯಾತ್ರಿಗಳ ಹತ್ಯೆ ಆಗಲಿಲ್ಲ, ಇಪ್ಪತ್ತಾರು ಜನ ಪುರುಷರ ಹತ್ಯೆ ಆಗಲಿಲ್ಲ, ಇಪ್ಪತ್ತಾರು ಹಿಂದೂ, ಇಪ್ಪತ್ತಾರು ಭಾರತೀಯ, ಇಪ್ಪತ್ತಾರು ಯಾತ್ರಿ, ಇಪ್ಪತ್ತಾರು ಪುರುಷರ ಹಲ್ಲೆಯನ್ನ ಇವತ್ತು ರಾಮರಾಜ್ಯದ ಕಡೆಗೆ ಒಂದೊಂದೇ ಹೆಜ್ಜೆ ಹಾಕ್ತಾ ಇರ್ತಕ್ಕಂಥ ಭಾರತದಲ್ಲಿ ಮಾಡುವಂಥ ದಾರ್ಷ್ಟ್ಯ ಮತ್ತು ಅವರಿಗೆ ಮಾನಸಿಕವಾಗಿ, ಶಾರೀರಿಕವಾಗಿ, ವ್ಯಾವಹಾರಿಕವಾಗಿ ಸಹಕಾರಿಯಾಗಿ ನಿಲ್ತಕ್ಕಂಥ ಒಂದು ಬಹುದೊಡ್ಡ ವರ್ಗ ನಮ್ಮ ದೇಶದಲ್ಲಿದೆ ಇವತ್ತು. ಇವತ್ತಿನ ಶೋಭಾಯಾತ್ರೆ ಅಂತ ಎಲ್ರಿಗೂ ಕೂಡ ಎಚ್ಚರಿಕೆ ಗಂಟೆಯನ್ನ ನಾವು ಎದ್ದಿದ್ದೀವಿ. ಪ್ರಭು ಶ್ರೀರಾಮಚಂದ್ರ ಯಾವ ರೀತಿಯಲ್ಲಿ ರಾವಣ ವಧೆ ಮಾಡಿದ ಹಂಗೆ ಹಾಗೆ ನಮಗೂ ಕೂಡ ಅನ್ಯಾಯದ ವಿರುದ್ಧ ಸಂಘರ್ಷ ಮಾಡ್ಲಿಕ್ಕೆ ಬರುತ್ತೆ, ನಮಗೆ ಅನ್ಯಾಯದ ವಿರುದ್ಧ ತೊಡೆ ತಟ್ಟಲಿಕ್ಕೆ ಬರುತ್ತೆ, ಅನ್ಯಾಯದ ವಿರುದ್ಧ ನಮಗೂ ತೋಳೆ ಎತ್ತಲಿಕ್ಕೆ ಬರುತ್ತೆ. ಅನೇಕ ಬಾರಿ ವ್ಯವಸ್ಥೆ ಅಕಸ್ಮಾತ್ ನಮ್ಮ ಜೊತೆಗೆ ನಿಂತ್ಕೊಳ್ಳಿಲ್ಲ ಅಂದ್ರೆ ಒಂದು ಸಮಾಜವಾಗಿ ನಾವು ಹೇಗೆ ಸಾವಿರಾರು ವರ್ಷಗಳಿಂದ ನಮ್ಮ ಧರ್ಮವನ್ನು ಉಳಿಸ್ಕೊಂಡು ಬಂದ್ವೋ, ಒಂದು ಸಮಾಜವಾಗಿ ನಮ್ಮ ಸಂಸ್ಕೃತಿಯನ್ನು ಹೇಗೆ ಉಳಿಸ್ಕೊಂಡು ಬಂದ್ವೋ, ಒಂದು ಸಮಾಜವಾಗಿ ನಮ್ಮ ದೇಶವನ್ನು ಉಳಿಸ್ಕೊಂಡು ಬಂದ್ವೋ, ಬಹಳ ಜನ ನಮ್ಗೆ ಸಹಕಾರ ಸಿಕ್ತು ಅಂತ ಏನಿಲ್ಲ. ಆದ್ರೆ ಈ ದೇಶದ ಒಬ್ಬೊಬ್ಬ ಮಗು, ಈ ದೇಶದ ಒಬ್ಬೊಬ್ಬ ಬಾಲಕ, ಈ ದೇಶದ ಒಬ್ಬೊಬ್ಬ ಬಾಲಕಿ ಬಚ್ಚ ಬಚ್ಚ ರಾಮ ಹೈ ಅಂತ ಹಾಡಿನಲ್ಲಿ ಹೇಳ್ತಾರೆ. ಚಂದನ ಹೈ ದೇಶಕ್ಕೆ ಮಾಟಿ, ಈ ಮಣ್ಣು ಅದು ಸುಗಂಧದ ಮಣ್ಣು, ಪ್ರತಿ ಮಗುನೂ ಇಲ್ಲಿ ರಾಮಚಂದ್ರನ ಅಂತ ಹೇಳ್ತಾರಂತ. ಕಳೆದ ಸಾವಿರಾರು ವರ್ಷಗಳಲ್ಲಿ ಒಬ್ಬೊಬ್ಬ ವ್ಯಕ್ತಿ ಕೂಡ ಎದೆ ತಟ್ಟಿ ನಿಂತ್ಕೊಂಡು ಈ ದೇಶದಲ್ಲಿ ದೇಶವನ್ನ, ಈ ದೇಶದಲ್ಲಿ ಧರ್ಮವನ್ನ, ಈ ದೇಶದಲ್ಲಿ ಸಂಸ್ಕೃತಿಯನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನ ಈ ದೇಶದಲ್ಲಿ ಮಾಡಿದ್ದಾರೆ. ನೆನ್ಪಿಟ್ಕೊಳ್ಳಿ, ಯಾವ ರಾಮನ ಹೆಸರಿನಲ್ಲಿ ಇವತ್ತು ಶೋಭಾಯಾತ್ರೆ ಮಾಡ್ತಾ ಇದ್ದೀವೋ ನಾವು, ಆ ರಾಮನ ಒಂದು ಮಂದಿರವನ್ನ ಕಟ್ಟಲಿಕ್ಕೋಸ್ಕರ ಈ ದೇಶದಲ್ಲಿ ಎಪ್ಪತ್ತೆಂಟು ಬಾರಿ ಸಂಘರ್ಷ ಮಾಡಬೇಕಾಯ್ತು ಅಂತ. ಆದ್ರೆ ಹಿಂದೂ ಸಮಾಜ ಯಾವಾಗಾದ್ರೂ ಸುಸ್ತಾಗಿ ಸ್ವಲ್ಪ ದಿನ ಸುಮ್ಮನೆ ಕೂತ್ಕೊಳ್ಳುತ್ತೆ ಹೊರತು ಸೋತ್ ಯಾವಾಗ್ಲೂ ಹಿಮ್ಮೆಟ್ಲಿಲ್ಲ.